ಎಲ್ಲರಿಗೂ ಕಥಾಕಣಜ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ನಾನಿವತ್ತು ಮೂರುಗಂಟು ಬೆಸೆದನಂಟು ಕಥೆಯ ಇಪ್ಪತ್ತೆರಡನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಅಥವಾ ನೀವೇನು ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದಲ್ಲಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಊಟವಾದ ನಂತರ ಪಾತ್ರೆಗಳನ್ನೆಲ್ಲ ತೊಳೆದಿಟ್ಟವಳು ಕೋಣೆಯತ್ತ ಮುಖ ಮಾಡಿದ್ದಳು. ಬಾಗಿಲು ಸರಿಸಿ ಒಳಬಂದವಳಿಗೆ ಕಂಡಿದ್ದು ಮಂಚದ ಮೇಲೆ ಉದ್ದಕ್ಕೆ ಕಾಲು ಚಾಚಿ ಲ್ಯಾಪ್ಟಾಪ್ನನ್ನು ಬ ಮಡಿಲ ಮೇಲಿಟ್ಟು ಆಫೀಸಿನ ಯಾವುದೋ ಕೆಲಸದಲ್ಲಿ ನಿರತನಾಗಿದ್ದ ಅವಿನ್. ಅವನನ್ನು ಕಂಡವಳು ಏನೂ ಮಾತನಾಡದೆ ಬಾಗಿಲು ಭದ್ರಪಡಿಸಿ ಮಲಗಲು ಮುಂದಾಗಿದ್ದಳು. ಈಗ ಲ್ಯಾಪ್ಟಾಪ್ನಿಂದ ಅವಳ ಕಣ್ಣು ಅವಳ ಕಡೆ ಕಣ್ಣು ಹಾಯಿಸಿದವನು ಅವಳು ನೆಲದ ಮೇಲೆ ಮಲಗಲು ತಯಾರಾಗುತ್ತಿದ್ದದನ್ನು ಕಂಡು, ಆರಾಧ್ಯ ಅಲ್ಲಿ ಯಾಕೆ ಮಲಗ್ತಿದ್ದೀರಾ, ಬನ್ನಿ ಇಲ್ಲೇ ಮಲಗಿ, ಈ ಬೆಡ್ ತುಂಬ ದೊಡ್ಡದಿದೆ, ನಾವಿಬ್ರು ಇಲ್ಲೇ ಮಲಗಬಹುದು ಎಂದವನು ಸರಿದು ಅವಳಿಗೂ ಜಾಗ ಕೊಟ್ಟಿದ್ದನು. ತನ್ನ ಮಾತಿನಿಂದ ಗಲಿಬಿಲಿಯಾದವಳನ್ನು ಕಂಡವನು, ಆರಾಧ್ಯ ನಾನು ಹೇಳಿದ್ದು ಆ ಅರ್ಥದಲ್ಲಿ ಅಲ್ಲ, ನೀವು ನೆಲದ ಮೇಲೆ ಮಲಗೋದು ಯಾಕೆ, ಬೆಡ್ನಲ್ಲಿ ಇಬ್ಬರಿಗೆ ಮಲಗುವಷ್ಟು ಜಾಗ ಇದೆಯಲ್ಲ ಅದಕ್ಕೆ ಬನ್ನಿ ಅಂದೆ ಅಷ್ಟೇ ಎಂದವನಿಗೆ, ಪರವಾಗಿಲ್ಲ ಅವಿನವರೇ, ನನಗೆ ನೆಲದ ಮೇಲೆ ಮಲಗಿ ಅಭ್ಯಾಸ ಇದೆ ಎಂದವಳು ಅವನ ಕಡೆ ನೋಡದೆಯೇ ನೆಲದ ಮೇಲೆ ಮಲಗಿಬಿಟ್ಟಿದ್ದಳು. ಅವಳು ಮುದುರಿ ಮಲಗಿದ್ದ ಪರಿ ಕಂಡು ಅದೇನು ಅನಿಸಿತೋ ಏನೋ ಆ ಮಹಾಶಯನಿಗೆ. ಆರಾಧ್ಯ ಪ್ಲೀಸ್ ಇಲ್ಲೇ ಮಲಗಿ, ನಾನು ಬೆಡ್ ಮೇಲೆ ಮಲಗುವಾಗ ನೀವು ನನ್ನ ಮುಂದೆ ನೆಲದ ಮೇಲೆ ಮಲಗೋದು ನನಗೆ ಯಾಕೋ ಸರಿ ಕಾಣಿಸ್ತಿಲ್ಲ, ಸೊ ಪ್ಲೀಸ್ ಎಂದಿದ್ದನು. ಅವನಿಗೆ ವಿರುದ್ಧವಾಗಿ ಹೋಗುವುದು ಬೇಡ, ಹೇಗಿದ್ದರೂ ತಾನು ಅವಳ ತಾನು ಅವನ ನೆರಳಿನಲ್ಲಿ ಇದ್ದೀನಿಯಲ್ಲವೇ ಎಂದು ಅಂದುಕೊಂಡ ಹುಡುಗಿ ಮರು ಮಾತಾಡದೆ ಯಾವುದೇ ತಕರಾರು ಎತ್ತದೆ ದಿಂಬು ಬೆಡ್ಶೀಟ್ ಹಿಡಿದುಕೊಂಡು ಮೇಲೆದ್ದವಳು ಅವನ ಪಕ್ಕವೇ ಮಂಚದ ಮೇಲೆ ಬಂದು ಇನ್ನೊಂದು ಕಡೆ ಮುಖ ಮಾಡಿ ಮಲಗಿದ್ದಳು. ಅವಳ ಈ ನಡೆಯಿಂದ ಅವನ ಮನಸ್ಸು ಪ್ರಫುಲ್ಲವಾಗಿತ್ತು. ಅವನ ಮುಖದ ಮೇಲೆ ಕಿರುನಗೆ ಮೂಡಿತ್ತು. ಲ್ಯಾಪ್ಟಾಪ್ನ ಬದಿಗಿಟ್ಟವನೇ ಅವಳು ಮಲಗಿದ್ದ ವಿರುದ್ಧ ದಿಕ್ಕಿನಲ್ಲಿ ಸ್ವಲ್ಪ ಅಂತರ ಬಿಟ್ಟು ಮಲಗಿದ್ದನು. ಅನು, ನಿಂಗೆ ಬೋರ್ ಆಗ್ತಾ ಇದೆಯಾ ಇಲ್ಲಿ? ಇಲ್ಲ ಅಲ್ವಾ ಎಂದವಳಿಗೆ ಊಟ ಮಾಡುತ್ತಲೇ ಅಡ್ಡಡ್ಡ ತಲೆ ಅಲ್ಲಾಡಿಸಿದ ಅನನ್ಯ, ಸರಿ ಪುಟ್ಟ, ಕೈ ತೊಳೆದು ನೀನು ನಿದ್ದೆ ಮಾಡು, ನಾನು ಸ್ವಲ್ಪ ಆಮೇಲೆ ರೂಮ್ಗೆ ಬರ್ತೀನಿ, ಇದನ್ನೆಲ್ಲ ತೊಳೆದು ಕ್ಲೀನ್ ಮಾಡಿ ನೀನು ಮಲಗು ಎಂದು ಮುದ್ದಾಗಿ ನುಡಿದಿದ್ದಳು ಅಂಜಲಿ. ಅವಳ ಮಾತಿಗೆ ಅಡ್ಡಡ್ಡ ತಲೆ ಅಲ್ಲಾಡಿಸಿದವಳು ಗುಡ್ ನೈಟ್ ಅಕ್ಕ ಎಂದು ಹೇಳಿ ಕೋಣೆಗೆ ಓಡಿದ್ದಳು ಅನನ್ಯ. ಪಾತ್ರೆಯನ್ನೆಲ್ಲ ಅಡುಗೆ ಕೋಣೆಯೊಳಗೆ ತೆಗೆದುಕೊಂಡು ಹೋಗುವಷ್ಟರಲ್ಲಿ ಅವಳ ಫೋನ್ ರಿಂಗಣಿಸಿತ್ತು. ಯಾರಿರಬಹುದು ಎಂದು ತೆಗೆದು ನೋಡಿದವಳು ಅಸಡ್ಡೆಯಿಂದ ಕಣ್ತೇಲಿಸಿ ತನ್ನ ಕೆಲಸದಲ್ಲಿ ತೊಡಗಿದ್ದಳು. ಪಾತ್ರೆಯನ್ನೆಲ್ಲ ತೊಳೆದಿಟ್ಟು ಕೋಣೆಗೆ ಬಂದವಳೇ ಅನನ್ಯಳ ಪಕ್ಕದಲ್ಲಿ ಬಂದು ಮೈ ಒಡ್ಡಿದಳು. ಕಣ್ಣು ಮುಚ್ಚಿ ಹತ್ತು ನಿಮಿಷವಾಗಿದೆಯಷ್ಟೇ, ಅಷ್ಟರಲ್ಲಿ ಮತ್ತೊಮ್ಮೆ ಅವಳ ಫೋನ್ ರಿಂಗಣಿಸಿತ್ತು. ಈಗ ಮಾತ್ರ ಕೋಪದಿಂದಲೇ ಫೋನ್ ಎತ್ತಿದ್ದಳು. ಹಾಯ್ ಅಂಜಲಿ ಅವರೇ, ಊಟ ಆಯ್ತಾ? ಏನು ನಿದ್ದೆ ಮಾಡ್ತಾ ಇದ್ರಾ ಎಂದು ಕೇಳಿದವನಿಗೆ ಆ ಕಡೆಯಿಂದ ಬಿಡುಸಿನಿಂದ ಉತ್ತರಗಳು ಬಂದಿದ್ದವು. ಹಾ ಇಲ್ಲ, ಹೊರಗಡೆ ಕುಂಟೆಬಿಲ್ಲೆ ಆಡ್ತಾ ಇದ್ದೆ ಎಂದು ವ್ಯಂಗ್ಯವಾಗಿ ನುಡಿದವಳು, ರೀ ಆಕಾಶ್, ನಿಮಗೇನು ಬುದ್ಧಿ ಇಲ್ವಾ? ಇಷ್ಟು ಹೊತ್ತಲ್ಲಿ ಮಲಗದೆ ಇನ್ನೇನು ಆಕಾಶದಲ್ಲಿರೋ ನಕ್ಷತ್ರನ ಲೆಕ್ಕ ಮಾಡ್ಕೊಂಡು ಕೂರ್ತಾ ಇರ್ತಾರಾ? ನಿಮಗೆ ಫೋನ್ ಮಾಡೋಕೆ ಹೊತ್ತು ಗೊತ್ತಿಲ್ವಾ? ಇಡ್ರಿ ಫೋನ್ನ ಎಂದವಳು ಅವನಿಗೆ ಮಾತಾಡಲು ಅವಕಾಶವೇ ಕೊಡದಂತೆ ಕಟ್ ಮಾಡಿ ಅಸಮಾಧಾನದಿಂದಲೇ ಮಲಗಿದ್ದಳು. ಥೋ, ಏನ್ ಗುರಿ ಇದು? ಈ ಅಂಜಲಿಯವರು ಅದ್ಯಾವ ರಾಶಿನಲ್ಲಿ ಹುಟ್ಟಿದ್ರೋ ಏನೋ, ಬಹುಶಃ ಸಿಂಹರಾಶಿನೇ ಇರಬೇಕು. ಅದಕ್ಕೆ ಮಾತಿಗೆ ಮುಂಚೆ ಗುರ್ರ ಅಂತಾರೆ. ಯಾಕೋ ನನ್ನ ಟ್ರ್ಯಾಕೇನೆ ಬರೋ ಥರ ಕಾಣಿಸ್ತಿಲ್ಲ. ಆಕಾಶ್, ಈ ಪ್ಲಾನ್ ವರ್ಕ್ ಆಗಲ್ಲ ಅನ್ಸುತ್ತೆ. ಆದಷ್ಟು ಬೇಗ ಬೇರೆ ಪ್ಲಾನ್ ರೆಡಿ ಮಾಡ್ಕೊ ಎಂದು ಸ್ವಗತ ನುಡಿದು ಹಾಸಿಗೆಯ ಮೇಲೆ ಧೊಪ್ಪೆಂದು ಬಿದ್ದುಕೊಂಡು ಬಿಟ್ಟಿದ್ದನು. ಅಂದು ಸಂಜೆ ಏರ್ಪಾಡು ಮಾಡಲಾಗಿದ್ದ ಕಾರ್ಯಕ್ರಮಕ್ಕೆ ಅತಿಥಿಗಳೆಲ್ಲರೂ ಆಗಮಿಸಿದ್ದರು. ಪದ್ಮಿನಿಯವರಿಗಂತೂ ಕಾಲು ನೆಲದ ಮೇಲೆ ನಿಲ್ಲುತ್ತಲೇ ಇಲ್ಲ. ತನ್ನ ಪರಿಚಯಸ್ಥರಿಗೆ, ಸಂಬಂಧಿಕರಿಗೆ, ಬಂಧುಗಳಿಗೆ ತನ್ನ ಮುದ್ದಿನ ಸೊಸೆಯನ್ನು ಪರಿಚಯ ಮಾಡಿಕೊಡುವ ತವಕ. ಬಂದಿದ್ದ ಅತಿಥಿಗಳಲ್ಲಿ ಮಾತಾಡುತ್ತಾ ಅವರ ಬೇಕು ಬೇಡ ವಿಚಾರಿಸುತ್ತಾ ಇದ್ದವರ ಕಣ್ಣು ಮಾತ್ರ ಮಹಡಿಯ ಮೇಲೆಯೇ. ಅದೆಷ್ಟು ಬಾರಿ ಸೊಸೆಗಾಗಿ ಅತ್ತ ಕಡೆ ಕಣ್ಣು ಹಾಯಿಸಿದ್ದರು. ಸುದೀರ್ಘ ದಿನಗಳ ನಂತರ ತನ್ನ ಹಳೆಯ ಸ್ನೇಹಿತರನ್ನು ಕಂಡು ಪೂರ್ಣಚಂದ್ರರವರ ಮನಸ್ಸು ಖುಷಿಯಿಂದ ಹಕ್ಕಿಯಂತೆ ಆಗಿತ್ತು. ಸ್ನೇಹಿತರನ್ನೆಲ್ಲ ಬಿಗಿಯಾಗಿ ಅಪ್ಪಿಕೊಂಡು ಆತ್ಮೀಯತೆಯಿಂದ ಮಾಡಿಸಿದ್ದರು. ಹಳೆಯ ಸ್ನೇಹಿತರು ಹೊಸ ಸ್ನೇಹಿತರ ಜೊತೆ ವ್ಯವಹಾರದಲ್ಲಿ ಅವರ ಜೊತೆ ಕೈಜೋಡಿಸಿದ ಕೆಲವು ಮುಖ್ಯ ಅತಿಥಿಗಳು ಕೂಡ ಆ ಸಂಜೆಯ ಸುಂದರವಾದ ಕಾರ್ಯಕ್ರಮಕ್ಕೆ ಆಗಮಿಸಿದ್ದರು. ಮನೆಯ ಮುಂದೆ ಇದ್ದ ವಿಶಾಲವಾದ ಆ ಪ್ರಾಂಗಣದಲ್ಲಿ ಪಾರ್ಟಿಯನ್ನು ಹಮ್ಮಿಕೊಂಡಿದ್ದರು. ವಿವಿಧ ಅಲಂಕಾರಗಳಿಂದ ಮಧುವನಗಿತ್ತಿಯಂತೆ ಅಲಂಕೃತಗೊಂಡು ಜಗಮಗಿಸುತ್ತಿದ್ದ ಆ ಪ್ರಾಂಗಣ ಅಲ್ಲಿದ್ದ ಎಲ್ಲರ ಕಣ್ಣು ಸೆಳೆದಿದ್ದವು. ತೂರಿ ಬರುತ್ತಿದ್ದ ಪಾಶ್ಚಾತ್ಯ ಸಂಗೀತಕ್ಕೆ ಭೇದ ಭಾವ ಇಲ್ಲದೆ, ಹಿರಿಯರು ಕಿರಿಯರು ಅನ್ನುವ ಮನೋಭಾವ ಇಲ್ಲದೆ ಹುಚ್ಚೆದ್ದು ಕುಣಿಯುತ್ತಿರುವವರ ಗುಂಪು ಒಂದು ಕಡೆಯಾದರೆ, ಇನ್ನೊಂದು ಕಡೆಯಿಂದ ಬಂದಿರುವ ಅತಿಥಿಗಳ ಹೊಟ್ಟೆಯನ್ನು ತಣಿಸಲು ತಯಾರಾಗುತ್ತಿದ್ದ ಪಾಶ್ಚಾತ್ಯ ಶೈಲಿಯದ್ದೇ ಮೃಷ್ಟಾನ್ನ ಭೋಜನ ಇನ್ನೊಂದು ಕಡೆ. ಒಟ್ಟಿನಲ್ಲಿ ತಮ್ಮ ಮುದ್ದಿನ ಮಗ ಮತ್ತು ಸೊಸೆಗಾಗಿ ಏರ್ಪಾಡು ಮಾಡಿದ್ದ ಆ ಪಾರ್ಟಿಗೆ ಹಣವನ್ನ ನೀರಿನಂತೆ ಖರ್ಚು ಮಾಡಿಬಿಟ್ಟಿದ್ದರು ಪೂರ್ಣಚಂದ್ರ. ಪದ್ಮಿನಿಯವರು ಪಾರ್ಟಿಗೆಂದು ತೆಗೆದುಕೊಟ್ಟ ಸೀರೆಯನ್ನು ಉಟ್ಟು ತಯಾರಾಗುತ್ತಿದ್ದಳು ಆರಾಧ್ಯ. ಕಪ್ಪು ಬಣ್ಣದ ಸ್ಟೈಲಿಶ್ ಡಿಸೈನರಿಂಗ್ ಕುಪ್ಪಸ ಧರಿಸಿ ಅದೇ ಬಣ್ಣದ ಬಾರ್ಡರ್ನ ಕಡು ನೇರಳೆ ಬಣ್ಣದ ಸೀರೆಯನ್ನು ಒಪ್ಪವಾಗಿ ಉಟ್ಟುಕೊಂಡ ಹುಡುಗಿಗೆ ಆ ಉಡುಪು ಏಕೋ ಕಿರಿಕಿರಿ ಎನಿಸಿತ್ತು. ಆದರೂ ಪದ್ಮಿನಿಯವರಿಗೆ ನೋವಾಗಬಾರದು ಎಂಬ ಉದ್ದೇಶದಿಂದ ಆ ಸೀರೆಯುಟ್ಟು ತಯಾರಾದ ಆರಾಧ್ಯ ಕನ್ನಡಿಯ ಮುಂದೆ ನಿಂತು ಮುಖಕ್ಕೆ ಲಘುವಾಗಿ ಮೇಕಪ್ ಮಾಡಿಕೊಂಡವಳು ತುಟಿಗೆ ಕೆಂಪು ಬಣ್ಣದ ಬಣ್ಣ ಹಚ್ಚಿ ಕಣ್ಣಿಗೆ ಕಾಡಿಗೆ ಹಚ್ಚಿಕೊಂಡು ತನಗಾಗಿ ತೆಗೆದಿಟ್ಟಿದ್ದ ಆಭರಣಗಳನ್ನು ಧರಿಸಿ ಕೂದಲನ್ನು ಹಾಗೆಯೇ ಹಾರಲು ಬಿಟ್ಟವಳು ಮುಂದೆ ಇದ್ದ ಮುಂಗುರುಳನ್ನು ಸುರುಳಿ ಮಾಡಿ ಗಲ್ಲದ ಮೇಲೆ ಇಳಿಬಿಟ್ಟಿದ್ದಳು. ಒಟ್ಟಿನಲ್ಲಿ ಅವರ ಅಂತಸ್ತಿಗೆ ತಕ್ಕ ಹಾಗೆ ತಯಾರಾಗಿದ್ದಳು. ಕೊನೆಗೂ ಅಲಂಕಾರ ಎಲ್ಲ ಮುಗಿದ ಮೇಲೆ ಕನ್ನಡಿಯ ಮುಂದೆ ನಿಂತು ತನ್ನ ಮುಖವನ್ನೊಮ್ಮೆ ದೀರ್ಘವಾಗಿ ನೋಡಿಕೊಂಡು ಮೂತಿ ಉಪ್ಪು ಮಾಡಿಕೊಂಡವಳಿಗೆ ಆ ಸೀರೆಯಿಂದ ಇರಿಸು ಮುರಿಸು ಆಗುತ್ತಿತ್ತು. ಅಷ್ಟರಲ್ಲಿ ಆರಾಧ್ಯ ರೆಡಿ ಆದ್ರಾ ಎಂದು ಹೇಳಿಕೊಂಡು ಒಳಬಂದ ಅವಿನ ಮಾತಿಗೆ ಬೆಚ್ಚಿದವಳು ತಟ್ಟನೆ ಕನ್ನಡಿಗೆ ಬೆನ್ನು ಹಾಕಿ ಅವನ ಮುಂದೆ ನಿಂತಿದ್ದಳು.
ಅವಳ ಉಡುಪಿಗೆ ಸರಿ ಹೊಂದುವಂಥ ತಿಳಿ ನೇರಳೆ ಬಣ್ಣದ ಸೂಟ್ ಧರಿಸಿಕೊಂಡವನು ತನ್ನ ಮುಂದೆ ಅಲಂಕಾರ ಮಾಡಿಕೊಂಡು ನಿಂತಿದ್ದ ಹುಡುಗಿಯತ್ತ ನೋಟ ಹರಿಸಿ ಕಳೆದೇ ಹೋಗಿದ್ದನು. ಇದೇನು ಮೊದಲ ಬಾರಿಯಲ್ಲ ಅವಳನ್ನ ಕಾಣುತ್ತಿರುವುದು. ಆದರೆ ಇಂದೇಕೋ ಅವಳು ಅವನಿಗೆ ವಿಶೇಷವಾಗಿ ಕಂಡಿದ್ದಳು. ಯಾವತ್ತೂ ಕಾಟನ್ ಸೀರೆ ಉಡುತ್ತಾ ಯಾವುದೇ ಕೃತಕ ಅಲಂಕಾರ ಮಾಡಿಕೊಳ್ಳದೆ ತಯಾರಾಗುತ್ತಿದ್ದ ಹುಡುಗಿ ಇಂದು ಆ ಅಲಂಕಾರದಲ್ಲಿ, ಆ ಸೀರೆಯಲ್ಲಿ ಅವನ ಮನಸೂರೆ ಮಾಡಿಬಿಟ್ಟಿದ್ದಳು. ಬಿಟ್ಟ ಕಣ್ಣು ಬಿಟ್ಟಂತೆ ಅವಳನ್ನೇ ಒಮ್ಮೆ ಅಪಾದಮಸ್ತಕ ನೋಡಿದವನು ತಟ್ಟನೆ ವಾಸ್ತವಕ್ಕೆ ಮರಳಿದ್ದನು. ಅವನ ನೋಟಕ್ಕೆ ನೋಟ ಬೆರೆಸಲಾಗದೆ ನೆಲ ನೋಡುತ್ತಾ ಕೈ ಕೈ ಹಿಸುಕಿಕೊಂಡು ನಿಂತಿದ್ದಳು ಆರಾಧ್ಯ. ರೆಡಿ ಆದ್ರಾ, ಹೊರಡೋಣ್ವಾ ಎಂದು ಕೇಳಿದವನ ಜೊತೆ ಮರುಮಾತಿಲ್ಲದೆ ತಲೆ ತಗ್ಗಿಸಿಕೊಂಡೇ ಹೊರಟಿದ್ದಳು ಆರಾಧ್ಯ. ಪದ್ಮಿನಿ ಅವರೇ, ಎಲ್ರಿ ನಿಮ್ಮ ಸೊಸೆ ಎಂದು ಕೇಳಿದ ತನ್ನ ಕಿಟ್ಟಿ ಪಾರ್ಟಿಯ ಗೆಳತಿಯರಿಗೆ, ಬರ್ತಾರೆ ಬರ್ತಾರೆ, ಒಂದು ಸ್ವಲ್ಪ ಹೊತ್ತಷ್ಟೇ, ರೆಡಿ ಆಗ್ತಿದ್ದಾರೆ, ಇಷ್ಟು ಹೊತ್ತಿಗೆ ಕಾದಿದ್ದೀರಂತೆ, ಇನ್ನೊಂದು ಸ್ವಲ್ಪ ಹೊತ್ತು ಕಾಯಕ್ಕಾಗಲ್ವಾ ಎಂದು ಅವರತ್ತ ನುಡಿದರು. ಅವರ ಮನದಲ್ಲಿ ಹೊಯ್ದಾಟ ಶುರುವಾಗಿತ್ತು, ಎಲ್ಲಿ ಮಗ ಸಿಟ್ಟು ಮಾಡಿಕೊಂಡು ಬಂದಿರುವ ಅತಿಥಿಗಳ ಮನಸ್ಸನ್ನ ನೋವು ಮಾಡಿ ಬಿಡುವನೋ ಎಂದು. ಲೋ ಪೂರ್ಣ, ಎಲ್ಲೋ ನಿನ್ನ ಮಗ ಸೊಸೆ ಕಾಣಿಸ್ತಾನೆ ಇಲ್ಲ, ಇನ್ನೂ ಎಷ್ಟು ಹೊತ್ತು? ಯಾವಾಗಲೂ ನಾವು ಬಂದ ತಕ್ಷಣ ನಮ್ಮ ಹತ್ರ ಓಡೋಡಿ ಬರ್ತಾ ಇದ್ದ ಅವಿನ್ ಈಗ ಏನು ಎಲ್ಲೂ ಕಾಣಿಸ್ತಿಲ್ಲ? ಅವನಿಗೆ ನಾವು ಬಂದಿರೋ ವಿಷಯ ಗೊತ್ತಿದೆ ತಾನೆ ಎಂದು ಕೇಳಿದ ಗೆಳೆಯರಿಗೆ, ಅವನು ಈಗ ಅಂಕಲ್ ಅಂಕಲ್ ಅಂತ ನಿಮ್ಮ ಹಿಂದೆ ಸುತ್ತಾಡ್ತಾ ಇದ್ದ ಬ್ಯಾಚುಲರ್ ಅವಿನ್ ಅಲ್ಲ, ಸಂಸಾರಸ್ಥ ಆಗಿದ್ದಾನೆ, ನೆನಪಿರ್ಲಿ ಎಂದು ನಕ್ಕವರು, ಬರ್ತಾರೆ ಕಣ್ರು, ಇನ್ನೊಂದು ಸ್ವಲ್ಪ ಹೊತ್ತು ಎಂದಿದ್ದರು ಪೂರ್ಣಚಂದ್ರ. ಅಷ್ಟರಲ್ಲಿ ಮಹಡಿಯ ಮೇಲೆ ಬಂದು ನಿಂತಿದ್ದರು ಅವಿನ್ ಆರಾಧ್ಯ ಇಬ್ಬರು. ಬಂದ್ರು ನೋಡಿ ನನ್ನ ಮಗ ಮತ್ತು ಸೊಸೆ, ಅವರನ್ನ ಕಂಡು ಹರ್ಷದಿಂದ ನುಡಿದಿದ್ದರು ಪೂರ್ಣಚಂದ್ರ. ಈಗ ಬಂದಿದ್ದ ಅತಿಥಿಗಳೆಲ್ಲರ ಕಣ್ಣುಗಳು ಕೂಡ ಆ ಜೋಡಿಯತ್ತಲೇ ಹೋಗಿದ್ದವು. ಮಹಡಿಯ ಮೇಲೆ ನಿಂತಿದ್ದ ಇಬ್ಬರು ಒಬ್ಬರೊಬ್ಬರ ಮುಖ ಕಂಡು ಮುಗುಳು ನಕ್ಕವರೇ ಮೆಟ್ಟಿಲು ಇಳಿಯುತ್ತಾ ಬಂದಿದ್ದರು. ತಮ್ಮಿಬ್ಬರ ಮದುವೆಯ ವಿಷಯದಲ್ಲಿ ಯಾರಿಗೂ ಒಂದು ಸಣ್ಣ ಅನುಮಾನವೂ ಬಾರದಂತೆ ಎಚ್ಚರ ವಹಿಸಿದವನು ಆರಾಧ್ಯಳ ಕೈಯನ್ನು ಬೆಸೆದುಕೊಂಡೇ ಮೆಟ್ಟಿಲು ಇಳಿಯುತ್ತಾ ಬಂದರೆ ಅಲ್ಲಿ ಸೇರಿದ ಎಲ್ಲರೂ ಎಂಥ ಜೋಡಿ ಎಂದು ಉದ್ಗಾರ ತೆಗೆದರೆ ಆ ಹೊಗಳಿಕೆಯಿಂದ ಪೂರ್ಣಚಂದ್ರ ಮತ್ತು ಪದ್ಮಿನಿ ಅವರು ಉಬ್ಬಿಬಿಟ್ಟಿದ್ದರು. ಆದರೆ ಆರಾಧ್ಯ ಮಾತ್ರ ಅವನ ಅನಿರೀಕ್ಷಿತ ನಡೆಗೆ ಬೆರಗಾಗಿ ಬಿಟ್ಟಿದ್ದಳು. ತಮ್ಮತ್ತ ಬಂದ ಮಗ ಸೊಸೆ ಇಬ್ಬರನ್ನೂ ಅಲ್ಲಿ ನೆರೆದಿದ್ದ ಎಲ್ಲರಿಗೂ ಪರಿಚಯ ಮಾಡಿಕೊಟ್ಟಿದ್ದರು ಪೂರ್ಣಚಂದ್ರ ಮತ್ತು ಪದ್ಮಿನಿ. ಅವರ ಬಳಿ ನಗು ನಗುತ್ತಲೇ ಮಾತಾಡುತ್ತಿದ್ದ ಹುಡುಗಿಗೆ ತೊಟ್ಟಿದ್ದ ಆ ಬಟ್ಟೆಯಿಂದ ಹಿಂಸೆಯಾಗುತ್ತಿತ್ತು. ಆದರೂ ಅದನ್ನು ತೋರಿಸಿಕೊಳ್ಳದೆ ಅತ್ತೆ ಪರಿಚಯಿಸುತ್ತಿದ್ದ ಹೆಂಗಸೆಲ್ಲರ ಬಳಿಯೂ ಆತ್ಮೀಯತೆಯಿಂದ ಮಾತಾಡಿದ್ದಳು ಆರಾಧ್ಯ. ಪದ್ಮಿನಿ, ನೀನು ತುಂಬ ಅದೃಷ್ಟ ಮಾಡಿದ್ಯಾ ಕಣೆ ಇಂಥ ಸೊಸೆನ ಪಡ್ಕೊಳ್ಳೋಕೆ. ಇವಳಂಥ ಹುಡುಗಿ ಸಿಕ್ಕಿರೋದು ನಮ್ಮ ಅವಿನ ಪುಣ್ಯ. ತುಂಬ ಮುದ್ದಾಗಿದ್ದಾಳೆ ನಿನ್ನ ಸೊಸೆ ಎಂದವರಿಗೆ, ಅಲ್ವಾ ಮತ್ತೆ, ನನ್ನ ಸೊಸೆ ಅಪರಂಜಿ, ಅವಳು ಬರೀ ಸೊಸೆ ಅಲ್ಲ, ನನ್ನ ಮಗಳು ಎಂದು ಪದ್ಮಿನಿ ಅವರು ಹೇಳಿದರೆ ಅವರ ಪ್ರೀತಿಗೆ ಹೃದಯ ತುಂಬಿ ಬಂದಿತ್ತು ಆರಾಧ್ಯಳಿಗೆ. ಮುಂದುವರಿಯುವುದು.